ಪರಮ ಪೂಜ್ಯ ವಿದ್ಯಾಧೀಶಾಚಾರ್ಯರ ಪರಿಚಯವನ್ನು ಮಾಡಿಕೊಡಲು ಶ್ರೇಯಸ್ ಇವರನ್ನು ಸ್ವಾಗತಿಸ್ತೇನೆ.
ನನ್ನ ಪರಿಚಯ ನಾನೇ ಮಾಡಿಸ್ಕೋತೇನೆ. ನನ್ನ ಹೆಸರು ವಿದ್ಯಾಧೀಶಾಚಾರ್ಯರು. ನಿಮಗೆಲ್ಲ ಅಲ್ಪ ಸ್ವಲ್ಪ ಗೊತ್ತಿದೆ, ಸೊ ಜಾಸ್ತಿ ಪರಿಚಯ ಬೇಕಾಗಿಲ್ಲ. ಟೈಮು ಬಹಳ ಆಗಿದೆ, ಜಾಸ್ತಿ ನಾನು ಮಾತಾಡೋದಿಲ್ಲ. 10 ಗಂಟೆಗೆ ನಮ್ಮ ಕಾರ್ಯಕ್ರಮ ಶುರು ಆಗಬೇಕಾಗಿತ್ತು, ಸ್ವಲ್ಪ ಸಮಯ ಹೆಚ್ಚು ಆಗಿದೆ, ನಾನು ಹೆಚ್ಚು ಮಾತಾಡೋದಿಲ್ಲ. ನಿಮಗೆಲ್ಲ ಗೊತ್ತು, ಈಗ ಪೂಜ್ಯ ಆಚಾರ್ಯರು ಹೇಳಿದರು, ಯುವಾತ್ಮದ ಧ್ಯೇಯ ಉದ್ದೇಶಗಳನ್ನು ಅವರು ತಿಳಿಸಿಕೊಟ್ಟಿದ್ದಾರೆ. ಬಹಳ ಮಾತು ಕೇಳೋದು ಅಂದರೆ ಅವರು ಯುವಕರಾಗೋದಿಲ್ಲ, ಕೆಲಸ ಮಾಡೋರು ಯುವಕರು, ಕೇಳೋರು ವಯಸ್ಸಾದವರು. ಹಾಗಾಗಿ ಉಪದೇಶ ನಾನು ಹೆಚ್ಚು ಮಾಡೋದಿಲ್ಲ. ಇಲ್ಲಿ ಹೆಚ್ಚು ನೀವೆಲ್ಲ ಭಾಗವಹಿಸಿ ಕೆಲಸ ಮಾಡೋದಕ್ಕೆ ಬಂದಿದ್ದೀರಿ. ಯುವಾತ್ಮದ ಮೂಲ ಉದ್ದೇಶವೇ ನಮ್ಮ ಸಮಾಜದ ಒಂದು ಒಗ್ಗಟ್ಟು, ಅದರಲ್ಲೂ ವಿಶೇಷವಾಗಿ ಯುವಕರ ಒಂದು ಒಗ್ಗಟ್ಟಾಗಬೇಕು. ನಮ್ಮ ಸಮಾಜಕ್ಕೆ ಯುವಕರು ವಿಶೇಷವಾದ ಕೊಡುಗೆಯನ್ನು ನೀಡಬೇಕು ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ. ಇವತ್ತು ಭಾರತ ಇದು ಸ್ಟಾರ್ಟಪ್ಗಳ ದೇಶ ಅಂತ ನಾವು ಕರಿತೇವೆ. ಹಾಗಾಗಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಮ್ಮ ಯುವಕರಿಗೆ ಬರ ಇಲ್ಲ, ಎಲ್ಲದರಲ್ಲಿಯೂ ನಮ್ಮ ಯುವಕರು ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಡೋದಕ್ಕೆ ಸಮರ್ಥರಾಗಿದ್ದಾರೆ. ಆದರೆ ಆ ಎಲ್ಲ ಯುವಕರು ಬಿಡಿ ಬಿಡಿಯಾಗಿ ಇದ್ದಾಗ ಅದು ಶಕ್ತಿಯಾಗಿ ಕನ್ವರ್ಟ್ ಆಗೋದಿಲ್ಲ. ಎಲ್ಲ ಯುವಕರು ಒಂದು ಕಡೆಗೆ ಸೇರಿ ಒಗ್ಗಟ್ಟಿನಿಂದ ಇದ್ದಾಗ ಅದೊಂದು ದೊಡ್ಡ ಶಕ್ತಿಯಾಗಿ ಮಾರ್ಪಾಟಾಗತ್ತೆ. ಆ ದೃಷ್ಟಿಯಿಂದ ಪರಮ ಪೂಜ್ಯ ಶ್ರೀಪಾದಂಗಳವರು ಈ yuvatma ಸಂಘಟನೆಯನ್ನ ಸ್ಥಾಪನೆ ಮಾಡಿ ಆಶೀರ್ವಾದವನ್ನು ಮಾಡಿದ್ದಾರೆ. ಇವತ್ತು ಒಂದು ಕೆಲವು ವರ್ಷಗಳ ಹಿಂದೆ, ಈಗ ಟಿವಿಯಲ್ಲಿ ಆ ಆ್ಯಡ್ ಬರ್ತಾ ಇದೆಯಲ್ಲೋ ಗೊತ್ತಿಲ್ಲ, ಸ್ವಲ್ಪ ದಿವಸದ ಹಿಂದೆ, ಒಂದು 3-4 ವರ್ಷದ ಹಿಂದೆ ಕ್ರಿಕೆಟ್ ಮ್ಯಾಚು ಅದೆಲ್ಲ ನಡೀತಾ ಇರಬೇಕಾದ್ರೆ ಒಂದು ಆ್ಯಡ್ ಬರ್ತಾ ಇದೆ. ಫಾಗ್ ಅಂತ ಅನ್ನುವಂತಹ ಒಂದು ಡಿಯೋದು ಆ್ಯಡ್. ಅದು ಒಂದು ಬಾರ್ಡರ್, ನಮ್ಮ ದೇಶದ ಬಾರ್ಡರ್ ಅಲ್ಲಿ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ನಿಂತಿರ್ತಾರೆ. ನಿಂತಾಗ ಅವನು ಕೇಳ್ತಾನೆ ಕ್ಯಾ ಚಲ್ ರಹಾ ಹೈ ಅಂತ. ಆಗ ಇವನು ಈ ಕಡೆ ಇದ್ದವನು ಫಾಗ್ ಚಲ್ ರಹಾ ಹೈ ಅಂತ. ಹಾಗೆ ಈಗ ನಮ್ಗೆ ಯಾರಾದರೂ ಕೇಳಿದ್ರೆ ಭಾರತದಲ್ಲಿ ಏನ್ ನಡೀತಾ ಇದೆ ಅಂದ್ರೆ yuvatma ಚಲ್ ರಹಾ ಹೈ ಅಂತ ಹೇಳ್ಬೋದು. ಇವತ್ತು ನಾಳೆ ಮೈಸೂರಿನಲ್ಲಿ ಯುವಾತ್ಮದಿಂದ ಪ್ರೀಮಿಯರ್ ಲೀಗು, ಹೈದರಾಬಾದಿನಲ್ಲಿ ಪ್ರೀಮಿಯರ್ ಲೀಗ್ ನಡೀತಾ ಇದೆ, ಮೊನ್ನೆ ಬೆಂಗಳೂರಿನಲ್ಲಾಯ್ತು, ಕೆಲವು ದಿವಸಗಳ ಹಿಂದೆ ಪುಣೆಯಲ್ಲಿ ಆಯ್ತು, ಮುಂಬೈಯಲ್ಲಿ ಆಯ್ತು, ಎಲ್ಲ ಕಡೆಗೆ ಪ್ರಾಯ ಇವತ್ತು ಭಾರತದ ಎಲ್ಲ ದೊಡ್ಡ ದೊಡ್ಡ ಸಿಟಿಗಳಲ್ಲಿಯೂ ಕೂಡ ಯುವಾತ್ಮದ ಒಂದು ದೊಡ್ಡದಾದಂತಹ ಕೀರ್ತಿಯ ಧ್ವಜ ನೀವೆಲ್ಲ ಯುವಕರು ಹಾರಿಸ್ತಾ ಇದ್ದೀರಿ. ಬಹಳ ಸಂತೋಷದ ವಿಷಯ. ಯುವಕರು ಒಂದು ಕಡೆಗೆ ಸೇರಿ ಒಂದು ಮನಸ್ಸು ಮಾಡಿದರೆ ಅವರನ್ನ ತಡೆಯುವ ಶಕ್ತಿ ಜಗತ್ತಿಗೆ ಎಲ್ಲಿಯೂ ಇಲ್ಲ. ಅದು ಯುವಕರ ಒಂದು ದೊಡ್ಡ ಶಕ್ತಿ. ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಸಂಸ್ಕೃತಿಯ ಸಂರಕ್ಷಣೆಯ ಕ್ಷೇತ್ರದಲ್ಲಿ ಯುವಕರು ಮುಂದಾಗಬೇಕು ಅನ್ನುವುದಕ್ಕಾಗಿ ಶ್ರೀಪಾದಂಗಳವರು ದೊಡ್ಡ ಕನಸನ್ನ ಹೊತ್ತು ಈ yuvatma ಸಂಘಟನೆಯನ್ನು ಮಾಡಿದ್ದಾರೆ. ಯುವೋಲ್ಲಾಸ ಈ ಕಾರ್ಯಕ್ರಮ ಬಹುದಿನಗಳ ಒಂದು ಕನಸು. ಎಲ್ಲ ಯುವಕರು ಸೇರಬೇಕು, ಸೇರಿ ಒಂದು ಉತ್ಸಾಹಯುತವಾದ ವಾತಾವರಣದಲ್ಲಿ ಎಲ್ಲರೂ ಕೂಡಿ ನಲಿದು ಸಂತೋಷಪಟ್ಟು ಸಂತೋಷವನ್ನು ಹಂಚಿಕೊಳ್ಳಬೇಕು ಅನ್ನೋದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನ ತುಂಬ ದಿನಗಳಿಂದ ಅಪೇಕ್ಷೆ ಪಟ್ಟಿದ್ವಿ. ಅದು ಇವತ್ತು ಆ ಕನಸು ಇವತ್ತು ನನಸಾಗ್ತಾ ಇದೆ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ಅನೇಕರಿಗೆ ಏನಿದು ಬರೀ ತಿನ್ನೋದು, ಉಣ್ಣೋದು, ಕುಣಿಯೋದು, ಇದಕ್ಕಾಗಿ ನಾವು ಯಾಕೆ ಸೇರಬೇಕು ಅಂತ. ಇದು ಕೇವಲ ತಿನ್ನೋದು, ಉಣ್ಣೋದು, ಕುಣಿಯೋದು ಮಾತ್ರ ಅಲ್ಲ. ಇವತ್ತು ನಾವೆಲ್ಲ ಒಂದು ಕಡೆಗೆ ಸೇರಿದರೆ ಇಷ್ಟೆಲ್ಲ ಯುವಕರು, ಇನ್ನು ಸಾಯಂಕಾಲದವರೆಗೂ ತುಂಬ ಜನ ಯುವಕರು ಸೇರ್ತಾರೆ. ಆ ಎಲ್ಲ ಯುವಕರು ನಮ್ಮ ಯುವಕರು, ನಾವೆಲ್ಲ ಒಂದು ದೊಡ್ಡ ಪರಿವಾರ. ಈ ಸಮಗ್ರವಾದಂತಹ ಬ್ರಾಹ್ಮಣ ಯುವಕರೆಲ್ಲ ಒಂದು ದೊಡ್ಡ ಪರಿವಾರ ಅನ್ನುವ ಭಾವನೆ ಈ 2 ದಿನದ ಕಾರ್ಯಕ್ರಮಗಳಲ್ಲಿ ನಮಗೆ ಬರಬೇಕು. ಆ ದೃಷ್ಟಿಯಿಂದ ಈ ಎಲ್ಲ ಯುವಕ ಯುವತಿಯರನ್ನ ಇಲ್ಲಿ ಸೇರಿಸಲಾಗಿದೆ. ಇದರ ಬಗ್ಗೆ ಬೇರೆ ಬೇರೆ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ನಾನು ಕೆಲವು ಮಾತುಗಳನ್ನು ಮತ್ತೆ ಹೇಳಲಿಕ್ಕೆ ಅಪೇಕ್ಷೆ ಪಡ್ತೇನೆ. ಈಗ ಹೆಚ್ಚು ನಾನು ಮಾತನಾಡದೇನೆ. ಈ yuvatma ಯುವೋಲ್ಲಾಸ ಸಂಘಟನೆಗಾಗಿ, ಈ ಕಾರ್ಯಕ್ರಮಗಾಗಿ ಪರಿಶ್ರಮಿಸಿದಂತಹ ಎಲ್ಲ ಯುವಕ ಯುವತಿಯರಿಗೂ ನಾನು ಅಭಿನಂದನೆಗಳನ್ನು ತಿಳಿಸ್ತಾ, ಬೇರೆ ಬೇರೆ ಊರುಗಳಿಂದ, ಹುಬ್ಬಳ್ಳಿ, ಬಾಗಲಕೋಟೆ, ಪೂನಾ, ಇನ್ನು ಅನೇಕ ಬೇರೆ ಬೇರೆ ಊರುಗಳಿಂದ ಇಲ್ಲಿ ಬಂದಂತಹ ಎಲ್ಲ ಯುವಕ ಯುವತಿಯರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನ ಹಾಗೂ ಅಭಿನಂದನೆಯನ್ನ ನಾನು ಕೋರ್ತಾ ಇದ್ದೇನೆ. ಇನ್ನು ಅನೇಕ ಯುವಕ ಯುವತಿಯರು ದೂರದಿಂದಲೇ ನಮಗೆ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಅವರಿಗೂ ನಾನು ತುಂಬ ಅಭಿನಂದನೆಗಳನ್ನು ತಿಳಿಸ್ತಾ, ಇದಕ್ಕೆ ಆಶೀರ್ವಾದವನ್ನು ಮಾಡಿದಂತಹ ಪರಮ ಪೂಜ್ಯ ಶ್ರೀಪಾದಂಗಳವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ತಿಳಿಸ್ತೇನೆ. ಇದಕ್ಕೆ ಮಾರ್ಗದರ್ಶನವನ್ನು ಮಾಡಿದಂತಹ ಎಲ್ಲ ಹಿರಿಯರಿಗೂ ಕೂಡ ನಾನು ಅಭಿನಂದನೆಗಳನ್ನ, ವಂದನೆಗಳನ್ನ ತಿಳಿಸ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಮತ್ತೆ ಮುಂದಿನ ಕಾರ್ಯಕ್ರಮಗಳನ್ನು ಬೇಗ ಪ್ರಾರಂಭ ಮಾಡಿ, ಇನ್ನು ನಿಮ್ಮನ್ನ ಬೋರ್ ಮಾಡೋದಿಲ್ಲ, ಬೇಗನೆ ಆಕ್ಟಿವಿಟೀಸ್ ಅನ್ನ ಶುರು ಮಾಡ್ತೇವೆ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.